ಎಸ್, ಮಾಧ್ಯಮದವರನ್ನ ಕರೆತಂದು ಸಿಂಪತಿ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿ ಡಾಕ್ಟರ್ ಸುಧಾಕರ್ ಅವರಿಗೆ B J P M L A S R Vishwanath ಅವರು ಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿರುವಂತದ್ದು. ಇನ್ನು ಭೇಟಿ ಮಾಡಲು ಬರೋರು ಒಬ್ಬರೇ ಬರಬೇಕು. ಜೊತೆಗೆ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಮೆಸೇಜ್ ಅನ್ನ ಮಾಡ್ತಾ ಇದ್ರು, ಆದ್ರೆ ಬರ್ತಾ ಇದ್ದೀನಿ ಅಂತ ಹೇಳಿ ಅವರು ಕಾಲ್ ಮಾಡಿರ್ಲಿಲ್ಲ. ನನಗೂ ಕೂಡ ಕೆಲಸ ಇರುತ್ತೆ, ಕೆಲಸ ನಿಮಿತ್ತವಾಗಿ ಹೊರಗಡೆ ಹೋಗಿದ್ದೆ. ಸೊ ಅವ್ರು ಬರುವಂತಹ ವಿಚಾರವನ್ನ ಕೂಡ ಅವರು ಮಾತನಾಡಿರ್ಲಿಲ್ಲ. ನನ್ನ ಜೊತೆಯಲ್ಲಿ ಬರ್ತಾ ಇದ್ದೀನಿ, ಭೇಟಿ ಆಗ್ಲಿಕ್ಕೆ ಅಂತ ಹೇಳಿ ಬರ್ತಾ ಇದ್ದೀನಿ ಅಂತ ಹೇಳಿ ಕೂಡ ಮಾತನಾಡಿರ್ಲಿಲ್ಲ. ಸೊ ಸುಮ್ಮನೆ ಯಾಕೆ ಕ್ರಿಯೇಟ್ ಮಾಡ್ತಾ ಇರುವಂತದ್ದು ಸಿಂಪತಿಯನ್ನ ಮಾಧ್ಯಮದವರ ಮುಂದೆ ಅಂತ ಹೇಳಿ ಮಾತನಾಡಿದ್ದಾರೆ. ಹಾಗಿದ್ರೆ ಏನ್ ಮಾತನಾಡಿದ್ದಾರೆ ಎಸ್ ಆರ್ ವಿಶ್ವನಾಥ್ ಅವರು, ಕೇಳ್ಕೊಂಬರೋಣ.
ಮುಖಂಡರುಗಳನ್ನ ಕಾರ್ಯಕರ್ತರು ಹೋದಾಗ ಕೇಳ್ತಾರೆ, ಎಷ್ಟೆಷ್ಟು ಗಂಟೆ ನಮ್ಮನ್ನು ಹೊರಗಡೆ ನಿಲ್ಲಿಸಿದ್ರು, ಮೂರು ಗಂಟೆ ಸ್ವಾಮೀಜಿಗಳು ಹೋದಾಗ ನಮ್ಮನ್ನು ಹೊರಗಡೆ ನಿಲ್ಲಿಸಿರುವಂಥದ್ದು, ಅನೇಕ ಜನ ಶಾಸಕರು ಹೋದಾಗ ಗಂಟೆಗಟ್ಟಲೆ ಹೊರಗಡೆ ನಿಲ್ಲಿಸಿರೋದು. ಆ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ನೀವು ರಾತ್ರಿ ಹನ್ನೆರಡು ಗಂಟೆಗೆ ಬಂದು ನಮ್ಗೆ ಗನ್ಮ್ಯಾನ್ ಯಾರನ್ನ ಹಣ ಬಂದವರೇ ಅಂದಾಗ ನಾನು ಎದ್ದು ಬರ್ತೀನಿ. ಯಾಕಂದರೆ ಹನ್ನೆರಡು ಗಂಟೆಗೆ ಬರುವಂಥವ್ನಿಗೆ ಏನೋ ಸಮಸ್ಯೆ ಆಗಿರ್ತದೆ, ಇಲ್ಲಾಂದರೆ ಅಷ್ಟೊತ್ತಿನಲ್ಲಿ ಬರೋಲ್ಲ ಅವನು. ಆಗಲೂ ಬಂದು ಮಾತಾಡಿಸ್ಕೊಂಡು ನಾನು ಹೋಗ್ತಕ್ಕಂಥ ಸ್ವಭಾವ ನಲವತ್ತೈದು ವರ್ಷದಿಂದ ಇದೇ ಪದ್ಧತಿಯಲ್ಲಿ ಬಂದಿರತಕ್ಕಂಥದ್ದು. ಸೊ ನನಗೆ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ಯಡಿಯೂರಪ್ಪ ಅವರು ಕೂಡ ಮಾತಾಡಿದ್ದಾರೆ. ನಾನು ಅವ್ರಿಗಿಂತ ದೊಡ್ಡವನಲ್ಲ, ಅವ್ರು ನಮ್ಮ ಮೇಲೆ ವಿಶ್ವಾಸ ಐತೆ, ಇವ್ರು ಏನೇ ಮಾತಾಡಿದ್ರು ಮತ್ತೆ ಪಕ್ಷಕ್ಕೆ ಕೆಲಸ ಮಾಡ್ತಾರೆ ಅಂತೇಳಿ. ಅದು ನಮ್ಮ ಸಿದ್ಧಾಂತನೂ ಕೂಡ ಹೌದು. ಏನೇ ಅಸಮಾಧಾನ ಇದ್ದರೂ ಕೂಡ ನಾವು ನರೇಂದ್ರ ಮೋದಿಜಿಯವರ ಪ್ರಧಾನಿ ಮಾಡಬೇಕು ಅಂತಕ್ಕಂಥದ್ದು ನಾವೇನು ಮಾತಾಡ್ತಾ ಇದ್ವಿ, ನಮ್ಮ ಕನಸಿದೆ. ಅದಕ್ಕೆ ವ್ಯತಿರಿಕ್ತವಾಗಿ ನಾವು ಯಾರು ಕೂಡ ಕೆಲಸ ಮಾಡಲ್ಲ. ಗೆದ್ದರೆ ನರೇಂದ್ರ ಮೋದಿಯವರು ಮತ್ತು ನಮ್ಮ ಕಾರ್ಯಕರ್ತರ ಶ್ರಮದಿಂದ ಗೆಲ್ತಾನೆ. ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಅವರ ಒಂದು ತಪ್ಪುಗಳಿಂದನೋ ಇಲ್ಲ ಅವ್ರ ಹಿಂದೆ ಮಾಡಿರ್ತಕ್ಕಂಥ ಕೆಲವು ಯಾವುದಾದ್ರೂ ವ್ಯತ್ಯಾಸಗಳಿಂದ ವ್ಯತ್ಯಾಸ ಆಗ್ಬೋದು. ಅದಕ್ಕೆ ಜವಾಬ್ದಾರಿ ನಾವು ಹೊಣೆ ಆಗೋದಿಲ್ಲ ಅದರಲ್ಲಿ. ಆ ದೃಷ್ಟಿಯಿಂದ ನೀವು ಕೂಡ ನಿನ್ನೆ ಸಾಕಷ್ಟು ಸರಿ ಫೋನ್ಗಳನ್ನು ಮಾಡಿದ್ರಿ, ತಮ್ಗೆ ಬೈಟ್ ಬೇಕು ಅಂತ ಹೇಳಿದಾಗ ನಾನು ಬೆಳಗ್ಗೆ ಬಂದ್ರಪ್ಪ, ನಾನು ಹೊರಗಡೆ ಇದ್ದೀನಿ ಅಂತ ಹೇಳಿದೆ ನಾನು. ತಾವೆಲ್ಲ ಕೂಡ ಬಂದಿದ್ರಿ. ಸ್ಪಷ್ಟೀಕರಣವನ್ನು ಕೊಡೋದು ಮುಖಾಂತರ ಮಾಡ್ತಾ ಇದ್ದೀನಿ. ಮತ್ತು ಪದೇ ಪದೇ ಪಾಪ ಅಲೋಕ್ ಅವ್ರಿಗೆ ಸೀಟ್ ಸಿಕ್ಕಿಲ್ಲ, ಬೇಜಾರಲ್ಲಿದ್ದಾರೆ, ಇದನ್ನು ಪದೇ ಪದೇ ಹೇಳೋದು ಬೇಡ. ಇವತ್ತು ನಿಲ್ಲಿಸಬೇಕು. ಸೀಟುದು ಇನ್ನು ಮುಗಿದು ವಿಚಾರ, ಹೈಕಮಾಂಡ್ ತೀರ್ಮಾನ ತಗೊಂಡು ಆಗೈತೆ, ಅಭ್ಯರ್ಥಿ ಯಾರು ಅನ್ನೋದು ಕೂಡ ತೀರ್ಮಾನ ಆಗೋಗೈತೆ. ಅದನ್ನು ಬೇಜಾರಾಗಿದೆ ಅಂತೇಳಿ ಮತ್ತೆ ಹುಣ್ಣನ್ನು ಕೆದಕಿ ಕೆದಕಿ ಮಾಡುವಂಥ ಅವಶ್ಯಕತೆ ಇಲ್ಲ. ಹಿರಿಯ ನಾಯಕರು ನಮಗೇನು ಹೇಳ್ಬೇಕಾ, ನಾವು ಬಿ ಜೆ ಪಿಯಲ್ಲಿ ಸೀನಿಯರ್ ಲೀಡರ್ಸೇ, ನಾವು ಇಲ್ಲಿರ್ತಕ್ಕಂಥವರೆಲ್ಲ ಸೀನಿಯರ್ ಲೀಡರ್ಸೇ. ಅವ್ರ ಕಡೆಯಿಂದ ಬಿ ಜೆ ಪಿಯ ಸಿದ್ಧಾಂತಗಳನ್ನು ಏಳಿಸ್ಕೊಳೋಂಥ ಪರಿಸ್ಥಿತಿ ನಮ್ಗೆ ಉದ್ಭವ ಆಗಿಲ್ಲ. ನಮ್ಮ ಒಳಗಡೆ ಏನು ಮಾತಾಡ್ತೀವೋ ಹೊರಗಡೆ ಕೂಡ ಅದನ್ನೇ ನಾವು ಮಾತಾಡುವಂಥದ್ದು. ಸೊ ಆ ದೃಷ್ಟಿಯಿಂದ ನಾವು ಇವತ್ತು ಸಂಜೆ ಸುಮಾರು ಐವತ್ತು ಜನ ನಮ್ಮ ಪ್ರಮುಖರು ಮುಖಂಡರೆಲ್ಲ ಸಭೆಯನ್ನು ಸೇರ್ತಾ ಇದ್ದೀವಿ. ಯಾವ ರೀತಿ ನಾವು ಮುಂದಿನ ಚುನಾವಣೆಗಳನ್ನು ಎದುರಿಸಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಇನ್ಚಾರ್ಜ್ ಹಾಕಬೇಕು, ಎಲ್ಲವನ್ನು ಕೂಡ ನಾವು ವ್ಯವಸ್ಥಿತ ಮಾಡ್ತೀವಿ. ಮತ್ತು ಒಂದು ಕಾರ್ಯಕರ್ತರ ಸಭೆಯನ್ನು ಕರೆದು, ಲಾಸ್ಟ್ ಟೈಮ್ ಬಚ್ಚೇಗೌಡರು ಕೂಡ ಒಂದೇ ಮೀಟಿಂಗ್ ನಾವು ಕರೆದಿದ್ದು, ಇಲ್ಲೇ ಅವರೇ ನಮ್ಮ ಮುಖಂಡರು, ಒಂದೇ ಒಂದು ಮೀಟಿಂಗಲ್ಲಿ ಕರೆದು ಅವ್ರನ್ನ ಪರಿಚಯ ಮಾಡಿ ನೀವಿನ್ನು ಬೇರೆ ಕಡೆ ಹೋಗ್ರಿ ಅಂತ ಹೇಳಿ ನಾವು ಎಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಂಥವ್ರು. ಈಗಲೂ ಅಷ್ಟೇ, ನಾವೆಲ್ಲ ಮಾತಾಡಿದ್ದಾದಮೇಲೆ ಒಂದು ನಮ್ಮ ಬೂತ್ ಅಧ್ಯಕ್ಷರದ್ದು ಪ್ರಮುಖರದ್ದು ಎಲ್ಲ ಒಂದು ಸಭೆ ಕರಿತೀವಿ, ಅಲ್ಲಿ ಅಭ್ಯರ್ಥಿಯ ಪರಿಚಯವನ್ನು ಕೂಡ ಮಾಡ್ತೀವಿ. ಆಮೇಲೆ ಅವ್ರು ನಿಶ್ಚಿಂತೆಯಿಂದ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಅವ್ರ ಸಮಸ್ಯೆ ಇದೆ ಅಲ್ಲಿ ಓಡಾಡ್ಕೊಂಡಿರಲಿ, ಅದಕ್ಕೆ ಕೆಲಸವನ್ನು ನಾವು ನಮ್ಮ ಮುಖಂಡರೆಲ್ಲ ಕೂಡ ಮಾಡ್ತೀವಿ ಅದನ್ನು. ಸೊ ಇದನ್ನು ಈ ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ಹೇಳಿದ್ದೀನಿ. ಮತ್ತು ಇನ್ನೊಂದು ಸರಿ ಮಾಧ್ಯಮದವ್ರು ಹೇಳಿದ್ರು ಅನ್ನೋದು, ಅಯ್ಯೋ ಪಾಪ ಅನ್ನೋದು, ಇವ್ರು ಸಿ ಟಿಕೆಟ್ ಸಿಕ್ಕಿಲ್ಲ ಅದಕ್ಕೆಲ್ಲ ಬೇಸರದಲ್ಲಿದ್ದಾರೆ ಅನ್ನೋದು, ಇದು ಪದೇ ಪದೇ ಮಾಡೋದು ಬೇಡ. ಇವತ್ತಿಗೆ ನಿಲ್ಲಿಸ್ಬೇಕು. ನಮ್ಮ ಬಗ್ಗೆ ಮಾತಾಡೋದಾಗಲಿ ನಮ್ಮ ಮುಖಂಡರ ಬಗ್ಗೆ ಮಾತಾಡೋದಾಗಲಿ ನಿಲ್ಲಿಸ್ಬೇಕು. ಮತ್ತು ಒಂದು ಹೇಳ್ತೀವಿ, ಇಲ್ಲಿ ನಮ್ಮಲ್ಲಿ ಯಲಹಂಕಲ್ಲಿ ನಮ್ಮ ಒಗ್ಗಟ್ಟನ್ನು ಮುಟ್ಟೋಕ್ಕೆ ಒಡೆಯೋಕ್ಕೆ ಯಾರ ಕೈಲೂ ಆಗಲ್ಲ. ನಾವೊಂಥರ ಕುಟುಂಬದ ಥರ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರು ಹುಟ್ಟಿದಂಥ ಯಲಹಂಕದಲ್ಲಿ ಕೆಂಪೇಗೌಡರ ಆದರ್ಶಗಳನ್ನ ಇಟ್ಕೊಂಡೇ ಇವತ್ತು ನಾವು ರಾಜಕಾರಣದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅವರನ್ನು ಗುರಿ ಇಟ್ಕೊಂಡೆ ಅವರನ್ನೇ ನಾವು ಇವತ್ತು ನಾನು ಪದೇ ಪದೇ ಪ್ರೆಸ್ ಮೀಟ್ ಮಾಡೋದು ಅಷ್ಟೊಂದು ಸಮಂಜಸ ಅಲ್ಲ. ಚುನಾವಣೆ ಹತ್ರ ಬಂದಾಗ ಇದೇ ಗೊಂದಲದಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗೋಕೆ ನಮ್ಗೆ ಇಷ್ಟ ಇಲ್ಲ. ಸಹಜವಾಗಿ ಚುನಾವಣೆಯಲ್ಲಿ ಅಭ್ಯರ್ಥಿಗಳು ಅಂತೇಳಿ ನಾವು ಆಕಾಂಕ್ಷಿಗಳು ಅಂತೇಳಿ ಇದ್ದಾಗ ಸಿಗದೇ ಇರೋರು ಒಂದು ಎರಡು ಮೂರು ದಿನ ಅಸಮಾಧಾನ ಇದ್ದೇ ಇರ್ತದೆ, ಸಹಜ ಅಲ್ವಾ ಅದು? ಈಗ ಅಲ್ಲೋಗಿ ಸಿಗಲಿಲ್ಲ ಅಂದಾಗ ತಂದೆಯಾಗಿ ನನಗೂ ಎಲ್ಲೋ ಒಂದು ಕಡೆ ಸ್ವಲ್ಪ ಇರ್ತದೆ. ಈಗ ಅವ್ರಿಗೆ ಸೀಟ್ ಸಿಗಲಿಲ್ಲ ಅಂದಿದ್ರೆ ಅವ್ರೇನು ಅವತ್ತೇ ಬಾವುಟ ಕಟ್ಕೊಂಡು ಓಡಾಡ್ಬಿಡೋರಾ? ಮೊನ್ನೆ ಹೊಸಕೋಟೆಯಲ್ಲಿ ಹೇಳೋರು ಒಂದು ಮಾತನ್ನು, ಏನು ಅಂತಂದರೆ, ನನಗೆ ಸೀಟ್ ಸಿಗಲಿಲ್ಲ ಅಂದರೆ ನಾನು ಆರಾಮ ಮನೇಲಿ ಇರ್ತಾ ಇದ್ದೆ, ಹಿಂಗೆಲ್ಲ ಗಲಾಟೆ ಮಾಡ್ತಾ ಇಲ್ಲ ಅನ್ನೋ ಮಾತನ್ನು ಹೇಳೋರು. ಅದನ್ನು ನಾನು ಫಾಲೋ ಮಾಡೋಕ್ಕಾಗ್ತದಾ? ಹೇಳಿ ಕೇಳಿ ಯಲಹಂಕ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಬಲಿಷ್ಠವಾದಂಥ ಜನಗಳನ್ನು ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಕ್ಷೇತ್ರ ಇದು. ಹಿಂದೆ ನಾವು ಮುನಿಯಪ್ಪ ಅವರು ಟಿಕೆಟ್ ಕೊಡಲಿಲ್ಲ ಅಂದಾಗ ದೊಡ್ಡ ಗಲಾಟೆ ಮಾಡಿ ನಮ್ಮ ಲೀಡ್ರನ್ನ ಹೊರಗಡೆ ಬಿಟ್ಟಿರಲಿಲ್ಲ ನಾವು. ಆದರೆ ಒಂದ್ಸಾರಿ ಮುನಿಯಪ್ಪ ಅವ್ರಿಗೆಲ್ಲ ಶಿವಲಿಂಗಯ್ಯವ್ರಿಗೆ ಅಂತ ಅಂದಮೇಲೆ ನಾವೆಲ್ಲ ಕೆಲಸ ಮಾಡಿದ್ವಿ. ನಾವು ಬರೀ ಐನೂರ ಹನ್ನೆರಡು ಓಟಲ್ಲಿ ಆ ಕಾಲದಲ್ಲಿ ಕಾಂಗ್ರೆಸ್ ಪ್ರಬಲ ಇದ್ದಾಗ ನಾವು ಕೆಲಸ ಮಾಡಿದಂಥದ್ದು. ನಮ್ಮ ಪಕ್ಷ ಬಿಟ್ಟರೆ ಬೇರೆ ನಮ್ಗೆ ಯಾವುದು ಸ್ವಾರ್ಥಗಳು, ರಿಲೇಷನ್ಗಳು ಇವ್ಯಾವು ಕೂಡ ಇಲ್ಲ. ನನಗೆ ನಾಲ್ಕೈದು ದಿನಗಳ ಹಿಂದೆ, ಒಂದು ಐದು ದಿನಗಳ ಹಿಂದೆ ಸುಧಾಕರ್ ಅವರು ಒಂದು ಮೆಸೇಜ್ ಹಾಕಿದರು, ವಿಶ್ವಣ್ಣ ನಿಮ್ಮನ್ನು ಭೇಟಿ ಮಾಡಬೇಕು, ಇಷ್ಟೇ ಮೆಸೇಜ್ ಹಾಕಿದ್ದು. ಅದು ಬಿಟ್ಟರೆ ನಿನ್ನೆ ನಡೆದಂಥ ಇದರಲ್ಲಿ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ತೋಟಕ್ಕೆ ಹೋಗಿ, ಅಲ್ಲಿಂದ ಸೊನ್ನೇನಹಳ್ಳಿ ಪಂಚಾಯತಿಗೆ ಹೋಗಿ, ಅಲ್ಲಿಂದ ಅರಕೆರೆ ಪಂಚಾಯತಿಯಲ್ಲಿ ನಮ್ಮ ಕಾರ್ಯಕರ್ತರದ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ನಾವು ತಿಂಡಿ ತಿಂದ್ಕೊಂಡು ಅಲ್ಲೆಲ್ಲ ಮಾತಾಡಿಕೊಂಡು ನಾನು ಮನೆಗೆ ಬಂದೆ. ಎಂಟು ಎಂಟೂವರೆಗೆಲ್ಲ ಮನೆಗೆ ಬಂದೆ ನಾನು. ಸೊ ಬಂದಾಗ ನಾನು ಅನೇಕ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಜನ ಕೂಡ ಯಾರೂ ಇರಲಿಲ್ಲ, ಭಾಳ ಕಡಿಮೆ ಇದ್ದರು. ಇದ್ದವ್ರನ್ನ ಮಾತಾಡಿಸ್ಕೊಂಡು ಅವ್ರಿಗೆ ಚಾನಲ್ ಅವರೊಬ್ಬರು ಇದ್ದರು. ನಾನು ಹೇಳಿದೆ, ಏನಪ್ಪ ಚಾನಲ್ ಬೆಳಗ್ಗೆನೇ ಬಂದಿದ್ರಿ ಅಂದರು. ಸುಧಾಕರ್ ಅವ್ರನ್ನ ತಮ್ಮನ್ನು ಭೇಟಿ ಮಾಡ್ತಾರಂತೆ ಸರ್ ಅಂತಂದರು. ನನಗೆ ಯಾರು ಏನು ಹೇಳಿಲ್ವಲ್ಲಪ್ಪ, ವಿಷಯನೂ ಹೇಳಿಲ್ಲ. ಮತ್ತು ನಾನು ಒಬ್ಬನೇ ಭೇಟಿ ಮಾಡಲ್ಲ, ನಾನು ಮುಖಂಡರು ಎಲ್ಲರ ಜೊತೆಯಲ್ಲೇ ನಾನು ಭೇಟಿ ಮಾಡಬೇಕಾಗಿರೋದು. ಒಬ್ಬನ ಜೊತೆಯಲ್ಲೇ ಭೇಟಿ ಮಾಡಿದ್ರೆ ಸಂದೇಶ ತಪ್ಪು ಆಗ್ತದೆ. ನಾವೇನಿದ್ರು ಒಟ್ಟಾಗಿ ತೀರ್ಮಾನ ತಗೊಳೋಂಥದ್ದು.
ಇವತ್ತು ನಾವು ಸಂಜೆ ಮೀಟಿಂಗ್ ಸೇರ್ತಾ ಇದ್ದೀವಿ, ನಾವು ಅಲ್ಲಿ ತೀರ್ಮಾನ ತೊಗೊತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಕೊನೆಗೆ ಮನೆ ಬಿಡ್ತಾವ್ರೆ ಅಂತಂದರು. ನಾನು ಮಾಹಿತಿ ಇಲ್ಲ ಅಂತಂದರೆ ನಾನು ಭೇಟಿ ಮಾಡಲ್ಲ ರೀ ಅಂತೇಳಿ ನಾನು ಹೋಗಿ ಸ್ನಾನ ಮಾಡಿದೆ. ಅದಾದಮೇಲೆ ನಾನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೊರಟೆ. ನೀವು ಆದಮೇಲೆ ನೀವು ಕೆಲವರೆಲ್ಲ ಫೋನ್ ಮಾಡಿದ್ರಿ, ಸರ್ ಈಗ ಬರ್ತಾ ಇದ್ದಾರೆ ಇಲ್ಲ ಅಂತೇಳಿ. ಆದರೆ ಮಾಧ್ಯಮಗಳಲ್ಲಿ ಅವ್ರು ಬರಬೇಕಾದಾಗ ಒಬ್ಬ ಕಾರ್ಯಕರ್ತನೋ ಇಲ್ಲ ಒಬ್ಬ ಎಮ್ ಎಲ್ ಎ ಭೇಟಿ ಮಾಡಬೇಕಾದಾಗ ಸಹಜವಾಗಿ ಬರಬೇಕು. ಮಾಧ್ಯಮದವ್ರಿಗೆಲ್ಲ ಸಂದೇಶವನ್ನು ಕೊಟ್ಟು ಒಂದು ಹತ್ತು ಹದಿನೈದು ಜನ ಮಾಧ್ಯಮದವ್ರನ್ನ ಕರ್ಕೊಂಬಂದು ಇಲ್ಲಿ ದೊಡ್ಡ ಪಬ್ಲಿಸಿಟಿ ಮಾಡುವಂಥ ಮತ್ತು ಏನೋ ಒಂದು ರೀತಿಯಾದಂಥ ಸಿಂಪತಿ ಕ್ರಿಯೇಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ನಾವೇ ಕರಿತೀವಿ, ನಾವು ಕರೆಯಲ್ಲ ಅಂತೇನು ನಾವು ಹೇಳಿಲ್ಲ. ನಮ್ಮದೊಂದು ಸಿಸ್ಟಮ್ ಐತೆ, ನಮ್ಮ ಯಲಹಂಕ ಲೀಡರ್ಸಲ್ಲಿ ಒಂದು ಸಿಸ್ಟಮ್ ಐತೆ. ಫಸ್ಟ್ ನಾವು ಕುತ್ಕೊತೀವಿ, ಯಾವ ಥರ ಕಾರ್ಯಕ್ರಮ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ಮತ್ತು ಇವ್ರು ಇನ್ನೂ ಈಗ ಪ್ರವಾಸ ಮಾಡ್ತಾವ್ರೆ. ನಮ್ದು ಯಲಹಂಕದಲ್ಲಿ ಐದಾರು ಮೀಟಿಂಗ್ ಮುಗಿಸ್ಬಿಟ್ಟಿದ್ದೀವಿ ಆಲ್ರೆಡಿ. ನಾಳೆ ಎಲೆಕ್ಷನ್ ಆದರೆ ಬೆಳಗ್ಗೆ ನಾವು ವೋಟಿಂಗ್ ಮಾಡೋದಕ್ಕೂ ಸಿದ್ಧತೆಗಳಷ್ಟು ವ್ಯವಸ್ಥಿತವಾಗಿ ನಾವು ಮಾಡಿಟ್ಕೊಂಡಿದ್ದೀವಿ. ಯಾವತ್ತೂ ನಮ್ಮಲ್ಲಿ ಯಲಹಂಕದಲ್ಲಿ ಹೇಳಿ ಕೇಳಿ ನಾವು ಮಾಡೋದಿಲ್ಲ, ಪ್ರತಿಯೊಂದಕ್ಕೂ ನಾವು ಸಿದ್ಧತೆಗಳನ್ನು ಮಾಡಿಟ್ಕೊಂಡಿದ್ದೀವಿ. ಮತ್ತು ಇಡೀ ಹೊಸಕೋಟೆ ಬಿಟ್ಟು ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಪ್ರವಾಸ ಮಾಡಿದ್ದೀವಿ, ಕಾರ್ ರ್ಯಾಲಿ ಮಾಡಿದ್ದೀವಿ, ಬೂತ್ ಕಮಿಟಿ ಶಕ್ತಿ ಕೇಂದ್ರದ ಸಂಘಟನೆಯನ್ನು ಮಾಡಿದ್ದೀವಿ.